ಒಳ್ಳೆ ಬೆಳೆ ಬಂತು. ಒಳ್ಳೆ ಬೆಳೆ ಅಂದರೆ 7 lakhs I got ಆ ವರ್ಷ. ಆವಾಗ ಅಷ್ಟು ಖುಷಿ. ನನಗೆ ಟ್ರ್ಯಾಕ್ಟ್ರ್ ಬೇಕಿತ್ತು. ನಾನೇ ಬುಕ್ ಮಾಡಿ ಮಹೇಂದ್ರಾಗೆ ಹೋಗಿ ನಾನೇ ಟ್ರ್ಯಾಕ್ಟರ್ ತೊಗೊಂಡು ಹಾಸನಲ್ಲಿ ಇಂದ ಡ್ರೈವ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದೆ. ಮತ್ತು ಗಿಡ ನೆಟ್ಟೆ. ಮತ್ತು ನನಗೆ ಬೇಕಾಗಿದ್ದು ಬೊಲೆರೋ. ಇಲ್ಲಿಗೇನು ಟ್ರಾನ್ಸ್ಪೋರ್ಟಿಂಗ್ ಇದಕ್ಕೆಲ್ಲ ಮರ ಗಿಡ ಎಲ್ಲ ಬೆಳೆದ ಮೇಲೆ ತೆಂಗು, ಕಸ, ಮರ ಗಿಡ ಎಲ್ಲ ಏರೋಕ್ಕೆ ವೆಹಿಕಲ್ ಬೇಕಾಯಿತು, ಜನ ಕರ್ಕೊಂಡು ಬರೋಕ್ಕೆ ಬಿಡೋಕ್ಕೆ. ಸೊ ಆವಾಗ ಒಂದು ಬೊಲೆರೋ ಗಾಡಿ ತೊಗೊಂಡೆ, ಬೊಲೆರೋ ತೊಗೊಂಡೆ ನಂದೆ.
ಗಾಡಿ ತಗೊಂಡೆ.
ಪ್ರತಿ ವರ್ಷವೂ ಯಾವುದಾದ್ರೂ ಒಂದು ಥೌಸಂಡ್ಸ್ ಟುಗೆದರ್ ಸೊಸಿ ನೆಟ್ಟೆ ಆಗಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಳ್ತೀನಿ. ಈ ವರ್ಷ ಏನು ಮಾಡೋದು, ಏನು ಇದೆಲ್ಲ ದೊಡ್ಡ ದೊಡ್ಡದಾಯಿತು. ಅಂದರೆ ಸಿಲ್ವರು, ಟೀಕು, ಬೇರೆ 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 ಮರಗಳ್ದ. ಅದಕ್ಕಿಂತ ನೆಕ್ಸ್ಟ್ ಸ್ಟೇಜು ಒಂದು ಟ್ರಿಮ್ಮಿಂಗ್ ಥರದ್ದು ಅಂತ ಯೋಚನೆ ಮಾಡ್ತಿದ್ದೆ. ಅದು ಗಾಡ್ಸ್ ಗಿಫ್ಟ್ ಹಂಗೆ ಕಾವೇರಿ ಕೂಗೋರು ಬಂದು ಈ ತೋಟ ನೋಡೋಕ್ಕೆ ಅಂತ ಬಂದಾಗ, ಮತ್ತು ಆಮೇಲೆ ಸ್ಯಾಪ್ಲಿಂಗ್ಸ್ ಇದೆ, ಇದಿದೆ, ನುಗ್ಗೆ ಇದೆ, ಅಗಸೆ ಎಲ್ಲ ಇದೆ, ಬೇಕಾಗುತ್ತಾ ಅಂತ. I was so happy, ಯಾಕೆಂದರೆ ನನ್ನ ಪ್ಲ್ಯಾನ್ ಅದೇ ಇದ್ದಿದ್ದು.